ಇನ್ನು ನಾನು ಸರಿಯಾಗಿ ನಿಮಗೆ ಟೈಮ್ ಡಿವೋಟ್ ಮಾಡಿಲ್ಲ. ನಾನು ಒಂದಿನ ನಿಮ್ಮ ಆಫೀಸರ್ಸ್ಗೂ ಹೇಳ್ತೀನಿ, ಈ ಇಂಜಿನಿಯರ್ಸು, ಈ ನಮ್ಮ ಚೇರ್ಮನ್ಗಳು ಬರ್ತಾರೆ ಹೋಯ್ತಾರೆ, ಅವ್ರನ್ನ ಬಿಟ್ಬಿಡಿ, ಅವ್ರ ಲೆಕ್ಕಕ್ಕೆ ಇಟ್ಕೊಳಕ್ ಹೋಗ್ಬೇಡಿ. ನೀವು ನೀವೆಲ್ಲ ಕೂತ್ಕೊಂಡು ಒಂದಿನ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಏನು ಬೇಕು ಅಂತ ಒಂದು ಪೇಪರ್ ರೆಡಿ ಮಾಡಿ, ಪೇಪರ್ ರೆಡಿ ಮಾಡಿ ಬಂದು ನನ್ನನ್ನು ಭೇಟಿ ಮಾಡಿ. ಏಕೆಂದರೆ ಪರ್ಮನೆಂಟ್ ಸೊಲ್ಯೂಷನ್, ನಾವೆಲ್ಲ ಟೆಂಪ್ರರಿ. ನಾನು, ಜಯರಾಮು, ಮನೋಹರೆಲ್ಲ ಬರ್ತೀವಿ, ನಾವು ಹೋಗ್ತಾ ಇರ್ತೀವಿ. ನೀವು ನಿಮ್ಮ ಬದುಕನ್ನೇ ಇಲ್ಲಿ ನೀರು ಕೊಡೋದು, ಈ ಸೀವೇಜ್ ಸಿಸ್ಟಮ್ನ ಮಾಡೋಂಥದ್ದು, ನೀವಿಲ್ಲ ಅಂದರೆ ಬೆಂಗಳೂರಿಗೆ ಹೊಸ ರೂಪನೂ ಬರೋದಿಲ್ಲ, ಸಾಧ್ಯನೂ ಇಲ್ಲ. ಸೊ ಅದಕ್ಕೆ ನೀವು ಏನಾಗಬೇಕು ಒಂದು ಪರ್ಮನೆಂಟ್ ಸೊಲ್ಯೂಷನ್ಗೆ ಅಂತ ಹೇಳಿ ನೀವು ನನಗೆ ಒಂದು ಪೇಪರ್ನ ರೆಡಿ ಮಾಡಿ ಕೊಡಿ. ಯಾವ್ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೇಕು, ಮಾಡೋಕ್ಕೆ ಸಾಧ್ಯನೋ ಆ ಇಂಪ್ಲಿಮೆಂಟನ್ನ ನಾವು ಮಾಡೋಣ. ಏನು ಕಷ್ಟವಾದ್ದೇನಿಲ್ಲ. ನಿಮಗೆಲ್ಲ ಶಕ್ತಿ ಕೊಡಲಿಲ್ಲ ಅಂದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆಯವ್ರದ್ದೆಲ್ಲ ಬೇರೆ ಬೇರೆ ಇದೆ, ನಿಮ್ಮಲ್ಲೇನಿದೆ, ನಿಮ್ಮ ಕಷ್ಟ ನಮಗೆ ಅರಿವಿದೆ, ನಿಮ್ಮ ಕಮಿಟ್ಮೆಂಟ್ ಅರಿವಿದೆ. ಪ್ರತಿಯೊಬ್ಬರೂ ಕೂಡ ಹಗಲು ರಾತ್ರಿ ಟೆನ್ಷನಲ್ಲೇ ನೀವು ಕೆಲಸ ಮಾಡಬೇಕಾಗ್ತದೆ. ನನಗೆ ಸೀವೇಜ್ ಅವರು ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು. ಸೊ ಅದರಿಂದ ನಾನು ಒಬ್ಬ ಬೆಂಗಳೂರಿನ ನಿವಾಸಿ ಆಗಿದ್ಕೊಂಡು ಏನೇನು ಪ್ರಾಬ್ಲಮ್ ಇದೆ ಅನ್ನೋದು ಕೂಡ ನನಗೆಲ್ಲ ಅರಿವಿದೆ. ಒಂದು ಇನ್ನೊಂದು ಪೇಪರು ಕೆಲವರು ರೆಡಿ ಮಾಡ್ತಾ ಇದ್ದಾರೆ. ನೇರವಾಗಿ ಕೆ ಆರ್ ಎಸ್ ಇಂದನೇ ಪೈಪ್ಲೈನಲ್ಲಿ ಹಾಕೊಂಡು ಯಾಕೆ ಹೆಂಗೆ ನೀರು ತರಬಾರ್ದು, ಏನು ನಮ್ಗೆ ಅಲಾಟ್ಮೆಂಟ್ ಆಗಿದೆ ಅನ್ನೋದು ಕೂಡ ಕೆಲವರು ಪೇಪರ್ಗಳನ್ನ ತಯಾರು ಮಾಡಿಕೊಂಡು ನನಗೆ ಸಿದ್ಧತೆಯನ್ನು ಚರ್ಚೆ ಮಾಡಬೇಕು ಅಂತೇಳಿ ನನ್ನ ಹತ್ರ ಬಂದಿದ್ದರು. ಶರಾವತಿದು ಕೂಡ ನಡೀತಾ ಇದೆ, ಎತ್ತಿನೊಳೆದು ಒಂದು ಸ್ಟೇಜಲ್ಲಿದೆ. ಈಗ ಫಿಫ್ತ್ ಸ್ಟೇಜು ಈಗ ಕೆಲವರು ಮಧ್ಯ ಬ್ಲಾಕ್ ಆಗಿದೆ. ಆದರೂ ನಾನೀಗ ಸದ್ಯಕ್ಕೆ ಏನು ಕೆಲಸ ಆಗಿದೆ ಅದನ್ನು ಚಾಲನೆ ಮಾಡಬೇಕು ಅಂತೇಳಿ ಇನ್ನೊಂದು ಎರಡು ಮೂರು ದಿನದಲ್ಲೇ ಒಂದು ಡೇಟ್ ಕೊಟ್ಟು ಚಾಲನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀನಿ.